ರಿಷಬ್ ಶೆಟ್ಟಿ ನಟನೆಯ ಕಾಂತಾರ ಚಿತ್ರವನ್ನು ನೋಡಿ ಹೆದರಿಕೊಂಡಿದ್ದಾರಾ ಮಲಯಾಳಂ ಚಿತ್ರರಂಗದ ಸೂಪರ್ ಸ್ಟಾರ್ Mohan Lal ಅವರು? ಕಾಂತಾರ ಚಿತ್ರ ಬಿಡುಗಡೆಯಾಗಿ ಒಂದು ತಿಂಗಳು ಕಳೆಯುತ್ತಾ ಬಂದಿದೆ. ಆದರೆ ಕಾಂತಾರ ಚಿತ್ರದ ಪ್ರದರ್ಶನದಲ್ಲಿ ಯಾವುದೇ ಇಳಿಮುಖ ಕಂಡಿಲ್ಲ. ಹೀಗಾಗಿ ಕಾಂತಾರ ಚಿತ್ರಕ್ಕೆ ಹೆದರಿದ Mohan Lal ಅವರು ತಮ್ಮ ಚಿತ್ರದ ರಿಲೀಸ್ ಡೇಟ್ ಅನ್ನು ಮುಂದಕ್ಕೆ ಹಾಕಿದ್ದಾರೆ. ಹೌದು, ಅಕ್ಟೋಬರ್ ಹದಿನಾರರಂದು Mohan Lal ನಟನೆಯ vrushabha ಚಿತ್ರವು ಬಿಡುಗಡೆಗೆ ಸಜ್ಜಾಗಿತ್ತು. ಆದರೆ ಆ ಸಮಯದಲ್ಲಿ kantara chapter one ಚಿತ್ರದ ಅಬ್ಬರವನ್ನು ನೋಡಿ ಅವರು ನಮ್ಮ ಸಿನಿಮಾದ ಮೇಲೆ ಪರಿಣಾಮ ಬೀಳಬಹುದು ಎಂದು ಗಮನಿಸಿ ತಮ್ಮ ಚಿತ್ರವನ್ನು ಮುಂದಕ್ಕೆ ಹಾಕಿದ್ದಾರೆ. Vrushabha ಚಿತ್ರದ ನಿರ್ದೇಶಕರು ನಮ್ಮ ಕನ್ನಡಿಗರೇ. ಹೌದು, vrushabha ಚಿತ್ರದ ನಿರ್ದೇಶಕರಾಗಿರುವವರು ನಮ್ಮ kannada ಚಿತ್ರರಂಗದ ನಿರ್ದೇಶನದಲ್ಲಿ ಗುರುತಿಸಿಕೊಂಡಿರುವ ನಂದಕಿಶೋರ್ ಅವರು. ನಂದಕಿಶೋರ್ ಅವರು ಸದ್ಯ vrushabha ಚಿತ್ರವನ್ನು ಹೊರತುಪಡಿಸಿ ಯಾವುದೇ ಚಿತ್ರದ ಕೆಲಸದಲ್ಲಿಯೂ ಭಾಗಿಯಾಗಿಲ್ಲ. ನಂದಕಿಶೋರ್ ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ ಮತ್ತೊಬ್ಬ ಕನ್ನಡಿಗರಾಗಿರುವ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಸಮರ್ಜಿತ್ ಲಂಕೇಶ್ ಅವರು ಕೂಡ ಈ ಚಿತ್ರದಲ್ಲಿ Mohan Lal ಅವರ ಮಗನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಲಯಾಳಂ ಹಾಗೂ ತೆಲುಗು ಭಾಷೆಗಳಲ್ಲಿ ತಯಾರಾಗಿರುವ ಈ ಚಿತ್ರವು ಬೇರೆ ಭಾಷೆಗಳಲ್ಲಿ ಡಬ್ ಆಗಲು ತಯಾರಾಗುತ್ತಿದೆ. ಹಾಗಾಗಿ ಪ್ಯಾನ್ ಇಂಡಿಯಾ ಸಿನಿಮಾವಾಗಿ vrushabha ಚಿತ್ರವೂ ಕೂಡ ರಿಲೀಸ್ ಆಗಲಿದೆ. ಅಂದುಕೊಂಡಂತೆ ಎಲ್ಲ ನಡೆದಿದ್ದರೆ ಚಿತ್ರತಂಡವು ಈ ಚಿತ್ರವನ್ನು ಅಕ್ಟೋಬರ್ ಹದಿನಾರರಂದು ಬಿಡುಗಡೆ ಮಾಡಲು ಸಜ್ಜಾಗಿತ್ತು. ಆದರೆ ಕಾಂತಾರ ಚಿತ್ರದ ಅಬ್ಬರವನ್ನು ಕಂಡ ಚಿತ್ರತಂಡ ತಮ್ಮ ಚಿತ್ರವಾಗಿರುವ vrushabha ಚಿತ್ರವನ್ನು ಮುಂದಕ್ಕೆ ಹಾಕಿದೆ. ಅದು ಕೂಡ ನವೆಂಬರ್ ಆರರಂದು vrushabha ಚಿತ್ರವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಿಡುಗಡೆಯಾಗಲಿದೆ. ಸಿನಿಮಾವನ್ನು ಮುಂದಕ್ಕೆ ಹೂಡಿ ನಿರ್ದೇಶಕರಾಗಿರುವ ನಂದಕಿಶೋರ್ ಅವರು ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಂಡಿದ್ದಾರೆ. ಯಾಕೆಂದರೆ ಕಾಂತಾರ ಚಿತ್ರದ ಅಪೋಸಿಟ್ ಆಗಿ ಯಾವುದೇ ಚಿತ್ರ ಯಶಸ್ವಿಯಾಗಿಲ್ಲ. ಧನುಷ್ ನಟನೆಯ ಇಡ್ಲಿ ಚಿತ್ರವೂ ಕೂಡ ಮಕಾಡೆ ಮಲಗಿದೆ. ಹಾಗಾಗಿ ನಂದಕಿಶೋರ್ ಅವರು ಮುಂದಾಲೋಚನೆಯಿಂದ ತಮ್ಮ ಕನಸಿನ ಚಿತ್ರವಾಗಿರುವ vrushabha ಚಿತ್ರವನ್ನು ಮುಂದಕ್ಕೆ ಹಾಕಿ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.